ನಮಸ್ಕಾರ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರೆಡಿ ಆಗಿರೋದು ನೋಡಿದ್ರೇ ಹೇಳ್ಬೋದು ಎಲ್ಲ ಹೊರಗಡೆ ಹೋಗ್ತಾ ಇದ್ದಾಳೆ ಅಂತ. ಸೊ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಇತ್ತು, ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಹೊರಟಿದ್ದೀವಿ ಇವಾಗ. ನಾವು ಮದ್ದೂರಿಂದ ಮಂಡ್ಯಗೆ ಹೋಗಬೇಕು. ಶಾಪಿಂಗ್ ಅಂದರೆ ಜಾಸ್ತಿ ಏನಿಲ್ಲ, ಒಂದು ಮೊಬೈಲ್ ನೋಡೋದಿತ್ತು, ಅದಕ್ಕೆ ಹೋಗ್ತಾ ಇದ್ವಿ. ಹಾಗೆ ನೆಕ್ಸ್ಟ್ ವೀಕ್ ನಮ್ಮ ಅಣ್ಣನ ಬರ್ಡೇ ಕೂಡ ಇದೆ, ಅದಕ್ಕೆ ಒಂದು ಸ್ವಲ್ಪ ಅವ್ನಿಗೆ ಏನಾದರೂ ಕೊಡ್ಸೋಣ. ನಾವಿವಾಗ ಕ್ರೋಮಾಗೆ ಬಂದಿದ್ದೀವಿ. ನಾವು ಮೊದಲಿಂದಾನೂ ಇಲ್ಲಿಗೆ ಬರೋದು. ಲ್ಯಾಪ್ಟಾಪ್ ಆಗಿರ್ಬೋದು, ಮೊಬೈಲ್ ಫೋನ್ಸ್ ಆಗಿರ್ಬೋದು, ಏನೇ ತಗೊಳ್ಳೋದಿದ್ರು ನಾವು ಇಲ್ಲಿಗೆ ಬರ್ತೀವಿ. ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದೆಲ್ಲ ಚೆನ್ನಾಗೇ ಅನಿಸ್ತಾ ಇದೆ. ಬಟ್ ನಾವು ಬಜೆಟ್ ಫ್ರೆಂಡ್ಲಿ ಯಾವ್ದಿರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಂದು ಹಳೆ ಫೋನ್ ಬಂದು ಸ್ವಲ್ಪ ಕ್ಲಾರಿಟಿ ಎಲ್ಲ ಕಡಿಮೆ ಇತ್ತು. ಸೊ ಇವಾಗ ವ್ಲಾಗ್ ಎಲ್ಲ ಮಾಡೋದ್ರಿಂದ ಒಂದು ಹೊಸ ಫೋನ್ ಬೇಕು ಅಂತ ಅನಿಸ್ತು, ಅದಕ್ಕೆ ತಗೊಳಕ್ಕೆ ಅಂತ ಬಂದಿದ್ದೀವಿ. ಇಷ್ಟು ದಿನ ಅದರ ಅವಶ್ಯಕತೆ ಏನು ಅಷ್ಟೊಂದು ಅನಿಸಿರ್ಲಿಲ್ಲ ನನಗೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಈ ಥರ ಎಲ್ಲ ಇತ್ತು. ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನನ್ನ ಮೊಬೈಲ್ ಬಂದು ನಾಳೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾಳೆ ಮತ್ತೆ ಬಂದು ನಾವು ಇಸ್ಕೊಂಡು ಹೋಗ್ಬೇಕಾಗುತ್ತೆ. ಅದಾದ್ಮೇಲೆ ನನ್ನ ಅಣ್ಣ ನನ್ನ ತಮ್ಮ ಇಬ್ರು ಶವರ್ಮಾ ತಿನ್ಬೇಕು ಅಂದರು. ಅದಕ್ಕೇನೆ ಅವರಿಬ್ರು ಹೋಗಿ ಶವರ್ಮಾ ತಿಂದರು. ನನಗೂ ನಮ್ಮಮ್ಮಂಗೂ ಇದೆಲ್ಲ ಆಗಲ್ಲ. ಸೊ ನಾನು ನಮ್ಮಮ್ಮ ಇಬ್ಬರು ಮಸಾಲೆ ಪುರಿ ತಿಂದ್ವಿ. ಮಂಡ್ಯದಲ್ಲಿರೋರ್ಗೆ ಗೊತ್ತಿರುತ್ತೆ, ಮಹಾಲಕ್ಷ್ಮಿಲಿ ತುಂಬ ಒಳ್ಳೆ ಮಸಾಲೆ ಪುರಿ ಮಾಡ್ತಾರೆ ಅಂತ. ಸೊ ನಾವು ಯಾವಾಗಲೂ ಅಲ್ಲೇ ತಿನ್ನೋದು, ಅಲ್ಲಿಗೆ ಹೋಗಿ ತಿಂದ್ವಿ. ಅಲ್ಲೇ ಪಕ್ಕದಲ್ಲಿ ಹಾಟ್ ಚಿಪ್ಸ್ ಅಂಗಡಿ ಇತ್ತು, ತಿನ್ಬೇಕು ಅಂತ ಅನ್ಕೊಂಡು ಹೋಗಾಯ್ತು ಸರಿ ತಿನ್ನೋಣ ಅಂದ್ಬಿಟ್ಟು ತಗೊಂಡ್ವಿ ಹೋಗಿ. ಅದಾದ್ಮೇಲೆ ನಾವು ಮನೆಗೆ ಹೋದ್ವಿ. ನೆಕ್ಸ್ಟ್ ಬರೋ ವಿಡಿಯೋ ಇದು ನೆಕ್ಸ್ಟ್ ಡೇ ಆಗಿ ಮೊಬೈಲ್ ಡೆಲಿವರಿ ತಗೊಂಡಾದ್ಮೇಲೆ ಮಾಡಿರೋ ವಿಡಿಯೋ. ಫ್ರೆಂಡ್ಸ್, ನೆನ್ನೆ ಶಾಪಿಂಗ್ ಹೋಗಿದ್ವಲ್ಲ, ನಾವು ಏನು ಹೋಗಿದ್ದ ಕಾರಣನೇ ಇದು. ಏನು ತರಕ್ಕೆ ಅಂದರೆ ಫೋನ್ ತರಕ್ಕೆ ಹೋಗಿದ್ವಿ. ಯಾವ ಫೋನ್ ತಗೊಂಡಿದ್ದೀನಿ, ಯಾವ ಥರ ಇದೆ ನೋಡೋಣ ಬನ್ನಿ. ನೋಡಿ, ಇದೇ ನಂದು ಹೊಸ ಮೊಬೈಲ್ OnePlus Nord. ನನ್ನ ಹಳೆ ಫೋನ್ ಬಂದು 6 ಇಯರ್ ಆಗಿತ್ತು ತಗೊಂಡು. ಇದು ಇವಾಗ ಬೇಕು ಆಯಿತು ಅಂದ್ಬಿಟ್ಟು ತಗೊಂಡಿದ್ದು.
ಚಾರ್ಜರ್ ಕೊಟ್ಟಿದ್ದಾರೆ ವಿತ್ ಅಡಾಪ್ಟರು, ಹಾಗೆ ಬ್ಯಾಕ್ ಪೌಚು ಕೊಟ್ಟಿದ್ದಾರೆ. ಇದೆಲ್ಲ ಮುಗಿದ್ಮೇಲೆ ರಾತ್ರಿ ಡಿನ್ನರ್ಗೆ ಚಿಕನ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಚಿಲ್ಲಿ ಚಿಕನ್ ಮತ್ತು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಚಿಲ್ಲಿ ಚಿಕನ್ಗೆ ಸ್ವಲ್ಪ ಆಯಿಲ್ ಮತ್ತು ಒಂದು 15 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ ಅರ್ಧ ಕೆಜಿ ಚಿಕನ್ಗೆ. ಆ ಎಣ್ಣೆ ಒಳಗಡೆ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹಾಗೆ ಫ್ರೈ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿನ ನೀಟಾಗಿ ಜಜ್ಜಿರಬೇಕು. ಆ ಎಣ್ಣೆ, ಆ ಖಾರ ಎಲ್ಲ ಆ ಎಣ್ಣೆಗೆ ಇಳ್ದಿರಬೇಕು. ಆ ಥರ ಫ್ರೈ ಮಾಡಿಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀವಿ. ಅದು ಫುಲ್ ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಶುಂಠಿ ಬೆಳ್ಳುಳ್ಳಿ ಇದೇನಿರುತ್ತಲ್ಲ ಸ್ಮೆಲ್ಲು, ಆ ರಾ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಟರ್ಮರಿಕ್, ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಒಂದು 2 ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಳ್ಳಿ. ಹಾಗೆ 1 ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್ನ ಹಾಕ್ಕೊಳ್ಳಿ. ಗ್ರೀನ್ ಚಿಲ್ಲಿ ಸಾಸ್ ಇಲ್ಲ ಅಂದರೆ ಒಂದು 2 ಮೆಣಸಿನ್ಕಾಯಿ ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ ಅಷ್ಟೇ, ಏನಿಲ್ಲ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನು ವೀಡಿಯೋಸ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನನಗಷ್ಟು ಎಡಿಟಿಂಗ್ ಸ್ಕಿಲ್ಸ್ ಆಗಲಿ, ನಾನು ಮಾತಾಡೋ ಸ್ಕಿಲ್ಸ್ ಆಗಲಿ ಅಷ್ಟೊಂದು ನಂಗೆ ಗೊತ್ತಾಗ್ತಾ ಇಲ್ಲ. ಮುಂದೆ ಬರೋ ವೀಡಿಯೋಗಳಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ ನಾನು. ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ನಾವೇನು ಜಜ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಆ ಬೌಲ್ಗೆನೆ ಸ್ವಲ್ಪ ನೀರು ಹಾಕಿ ಆ ನೀರನ್ನ ಚಿಕನ್ ಒಳಗಡೆ ಹಾಕೊಳ್ಳಿ. ಅದಾದ್ಮೇಲೆ ಅದಕ್ಕೆ ಎಷ್ಟು ಉಪ್ಪು ಬೇಕು, ಸಾಲ್ಟ್ ಅದನ್ನ ಹಾಕೊಳ್ಳಿ. ಹಾಕೊಂಡು ಅದನ್ನ ಸ್ವಲ್ಪ ಬೇಯಕ್ ಬಿಟ್ಬಿಡಿ ಅಷ್ಟೇ. ನಾವು ಆದಷ್ಟು ಮಸಾಲ ಪೌಡ್ರ್ ಆಗಲಿ, ಬೇರೆ ಏನಾದ್ರು ಪೌಡ್ರ್ ಆಗಲಿ, ಮನೆಯಲ್ಲೇ ಮಾಡಿರೋ ಪೌಡ್ರನ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ನಾವು ಮುಂದೆ ಮಾಡೋ ಬಿರಿಯಾನಿಗೂ ಅಷ್ಟೇ, ನಾವು ಮನೆಯಲ್ಲೇ ಮಾಡಿರೋ ಬಿರಿಯಾನಿ ಪೌಡ್ರಿಂದ ಮಾಡಿದ್ದೀವಿ. ಆ ಬಿರಿಯಾನಿ ಪೌಡ್ರ್ ರೆಸಿಪಿನ ನಾನು ಮುಂದೆ ಬರೋ ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಅದನ್ನ ಒಂದು ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿ ಬೇರೆ ಸ್ಟವ್ಗೆ ಇಟ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಅದು ನೀಟಾಗಿ ಕುಕ್ ಆಗೋವರೆಗೂ.
ಈ ಸ್ಟವಲ್ಲಿ ನಾವು ಬಿರಿಯಾನಿ ಮಾಡೋದಿತ್ತು, ಅದಕ್ಕೇ ಅದನ್ನು ಆ ಕಡೆಗೆ ಶಿಫ್ಟ್ ಮಾಡ್ಕೊಂಡ್ವಿ. ಅದೊಂದು ಸ್ವಲ್ಪ ಕುಕ್ ಆಗ್ತಾ ಇದ್ದಂಗೆ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ಇದು ಆ್ಯಕ್ಚುಲಿ ಈ ಕಡೆ ಆಲ್ರೆಡಿ ಬಿರಿಯಾನಿ ರೆಡಿ ಮಾಡೋಕ್ಕೆ ರೆಡಿ ಮಾಡಿದ್ದೀವಿ, ಕನ್ಫ್ಯೂಸ್ ಆಗಬೇಡಿ. ಆ ಕಡೆ ಇರೋದು ಚಿಲ್ಲಿ ಚಿಕನ್. ಅದಕ್ಕೆ ಗರಂ ಮಸಾಲ ಆ್ಯಡ್ ಮಾಡಿ ಒಂದು ಸ್ವಲ್ಪ ಕಾರ್ನ್ಫ್ಲೋರ್, ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಿಗೆ ಹಾಕಿ ಅದೇನು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಿಕೊಂಡು ಅದನ್ನು ಹಾಕಿ. ನೀವು ಜಾಸ್ತಿ ಕಾರ್ನ್ಫ್ಲೋರ್ನ ಹಾಕಿದ್ರೆ ಅದು ಸ್ವಲ್ಪ ಟೇಸ್ಟ್ ವೇರಿ ಆಗುತ್ತೆ. ಒಂದು ಸ್ವಲ್ಪ ಲಿಮಿಟಲ್ಲಿ ಹಾಕ್ಕೊಳ್ಳಿ, ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಅಂತೂ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ನೀಟಾಗಿ ಚಿಕನ್ ಎಲ್ಲ ಕುಕ್ ಆದಮೇಲೆ ಅಷ್ಟೇ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ಇವಾಗ ಇಲ್ಲಿ ಬಿರಿಯಾನಿ ರೆಸಿಪಿ ನೋಡೋಣ. ಎಣ್ಣೆ ಹಾಕ್ಕೊಂಡು ಶುಂಠಿ, ಒಂದು ಅರ್ಧ ಈರುಳ್ಳಿ ಅಷ್ಟೇ, ಎರಡು ಈರುಳ್ಳಿಲಿ ಒಂದೂವರೆನ ನಾವು ಫ್ರೈ ಮಾಡೋಕೆ ಹಾಕ್ತಾಯಿದ್ದೀವಿ. ಇದು ರುಬ್ಬಕ್ಕೆ ಹಾಕ್ತಾ ಇರೋದು. ಒಂದು 4 ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಅರ್ಧ, ಒಂದು 7-8 ಮೆಣಸಿನ್ಕಾಯಿನ ಮಧ್ಯಕ್ಕೆ ಮುರ್ಕೊಳ್ಳಿ, ಹಾಗೆ ಹಾಕಿದ್ರೆ ಸಿಡಿಯುತ್ತೆ ಅದು. ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ನೀವು ಬೇಕಾದರೆ ಪುದೀನ ಸೊಪ್ಪು ಹಾಕೋಬೋದು, ಇಲ್ಲಿ ನಮ್ಮ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಹಾಗೆ ಹಾಕಿದ್ದೀವಿ. ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆ ಕೊತ್ತಂಬರಿ ಸೊಪ್ಪೆಲ್ಲ ಬಾಡಬೇಕು. ನೀಟಾಗಿ ಫ್ರೈ ಆಗಿ ಒಂದು ಸ್ವಲ್ಪ ಕೂಲ್ ಆಗೋವರೆಗೂ ಇಟ್ಟು ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ಸ್ಮೂತಾಗಿ ಏನು ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ರಫ್ ಆಗೇನೆ ಇರಲಿ. ಇದಾದಮೇಲೆ ಒಂದು ನೀವೇನು ಬಿರಿಯಾನಿ ಮಾಡೋಕ್ಕೆ ಅಂತ ಒಂದು ಪಾತ್ರೆ ಇಟ್ಟಿರ್ತೀರಲ್ಲ, ಅದಕ್ಕೆ ಎಣ್ಣೆ ತುಪ್ಪ ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡು ಕಸ್ತೂರಿ ಮೇಥಿ, ಒಂದೂವರೆ ಅಷ್ಟು ಈರುಳ್ಳಿ ಮೀಡಿಯಮ್ ಸೈಜ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ. ಆ ಈರುಳ್ಳಿ ಎಲ್ಲ ಬಾಡಬೇಕು. ಆ ಈರುಳ್ಳಿದು ರಾ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಅದು ಗೊತ್ತಾಗುತ್ತೆ ಸ್ಮೆಲ್ಲಲ್ಲೇ ನಿಮಗೆ ಫ್ರೈ ಆಗೋದು. ಅದೊಂಚೂರು ಫ್ರೈ ಆದ ತಕ್ಷಣ ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನ ಹಾಕ್ಕೊಳ್ಳಿ. ಆ ಮಸಾಲನೂ ಅಷ್ಟೇ, ಆ ಹಸಿ ಸ್ಮೆಲ್ ಇರುತ್ತಲ್ಲ ಅದೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ವಾಟರ್ ಕೂಡ ಆ್ಯಡ್ ಮಾಡ್ಕೋಬೋದು.
ಅದು ಆಯಿಲ್ನ ಬಿಡಬೇಕು. ನಾವೇನು ಹಾಕಿರ್ತೀವಲ್ಲ ಮಸಾಲ, ಆ ಸೈಡಲ್ಲಿ ಆಯಿಲ್ ಬಂದಿದ್ರೆ ಅದು ಕುಕ್ ಆಗಿದೆ ಅಂತ. ಇದಾದಮೇಲೆ ಬಿರಿಯಾನಿ ಪೌಡರ್ ಹಾಕ್ತಾ ಇದ್ದೀವಿ. ಈ ಬಿರಿಯಾನಿ ಪೌಡರ್ ಬಂದು ನಾವು ಮನೆಯಲ್ಲೇ ಮಾಡಿರೋದು, ಆಗಲೇ ಹೇಳ್ದಂಗೆ. ಇದ್ರ ರೆಸಿಪಿನೂ ಮುಂದೆ ಬರೋ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಾದಮೇಲೆ ಒಂದು ಟೊಮೆಟೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಿಕನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಮಾಡ್ತಾ ಇರೋದು ಅರ್ಧ ಕೆಜಿ ಚಿಕನ್ಗೆ ಅಷ್ಟೇ. ಇಲ್ಲೂ ಅಷ್ಟೇ ಚಿಕನ್ ಒಂದು 60-70% ಅಷ್ಟು ಕುಕ್ ಆಗಬೇಕು. ಆಮೇಲೆ ನಾವು ರೈಸ್ನ ಆ್ಯಡ್ ಮಾಡಬೇಕು. ಅದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ನೀರನ್ನ ಹಾಕ್ಕೊಳ್ಳಿ. ನೀರನ್ನ ಹಾಕ್ಕೊಂಡು ಅದೊಂದು ಸ್ವಲ್ಪ ಕುದಿಯೋವರೆಗೂ ಬಿಡಿ. ಇಲ್ಲಿ ನಾವು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನ ಹಾಕೋತಾ ಇದ್ದೀವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಕುದಿಯೋವರೆಗೂ ಬಿಡಿ. ಅದು ಚಿಕನ್ ಅದರಲ್ಲೇ ಸ್ವಲ್ಪ ಬೇಯಬೇಕು. ಕುದೀತಾ ಇದೆ. ಅಲ್ಲಿ ಕುದೀತಾ ಕುದೀತಾ ಆಯಿಲ್ ಎಲ್ಲ ಮೇಲ್ಗಡೆ ಬರಬೇಕು ಆ ಥರ. ಆಮೇಲೆ 2 ಗ್ಲಾಸ್ ಅಕ್ಕಿ ಏನು ಮುಂಚೆ ಹೇಳಿದ್ನಲ್ಲ ಅದನ್ನ ವಾಶ್ ಮಾಡಿ ಹಾಕ್ಕೊಳ್ಳಿ. ಬೇಕಾದ್ರೆ ಇದನ್ನು ಒಂದು 5 ಮಿನಿಟ್ಸ್ ಮುಂಚೆನೆ ನೆನೆ ಹಾಕ್ಕೊಂಡು ಕೂಡ ಹಾಕ್ಬೋದು. ನೀರಲ್ಲಿ ಸೋಕ್ ಮಾಡಿ ಇಟ್ಕೊಂಡು ಹಾಕ್ಬೋದು. ನೋಡಿ, ಇವಾಗ ಕುದೀತಾ ಇದೆ. ನಾವು ಈ ಥರ ಓಪನ್ ಪಾತ್ರೆಯಲ್ಲಿ ಮಾಡ್ತಾ ಇರೋದಕ್ಕೆ ಅವಾಗವಾಗ ನಾವು ಬಂದು ಸ್ಟಿರ್ ಮಾಡ್ತಾ ಇರ್ಬೇಕು, ತಿರ್ಗಿಸ್ತಾ ಇರಬೇಕಾಗುತ್ತೆ. ನೀವೇನಾದರೂ ಕುಕ್ಕರಲ್ಲಿ ಮಾಡ್ತೀರಾ ಅಂದರೆ ಒಂದೇ ಸಲ ಹಾಕ್ಬಿಟ್ಟು ಮುಚ್ಚಿಬಿಡ್ಬೋದು. ಇಲ್ಲಿ ಮೇಲ್ಗಡೆ ಸ್ವಲ್ಪ ಭಾರ ಏನಾದರೂ ಅಂದರೆ ದಮ್ ಕಟ್ಟಕ್ಕೆ ಅಂತೇಳಿ ಭಾರ ಏನಾದ್ರು ಇಡಬೇಕಂತ ನಮ್ಮಮ್ಮ ಕಲ್ಲಿಟ್ಟಿದ್ದಾರೆ. ನಿಮ್ಮ ಮನೇಲಿ ಕಲ್ಲು ಆ ಥರ ಏನಿಲ್ಲ ಅಂದರೆ ಒಂದು ಪಾತ್ರೆಗೆ ನೀರು ಇಟ್ಬಿಟ್ಟು ಅದ್ರ ಮೇಲೆ ಇಡಿ ನೀಟಾಗೆ. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಗಾರ್ನಿಷ್ ಮಾಡೋಣ ಅಂತ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದಾರೆ. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ.
ಇಷ್ಟೇ ನಮ್ಮ ಮನೇಲಿ ಮಾಡೋ ಥರ ಒಂದು ಸಿಂಪಲ್ ಬಿರಿಯಾನಿ ರೆಸಿಪಿ ಇದು. ಇನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ಇದಕ್ಕಿಂತ ಒಳ್ಳೊಳ್ಳೆ ರೆಸಿಪಿನ ಮಾಡಿ ತೋರಿಸ್ತೀನಿ. ಅದಕ್ಕೆ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನನ್ನ ವಿಡಿಯೋನ, ಹಾಗೆ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಥರ ವಿಡಿಯೋಸ್ ಬೇಕಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then keep watching. Bye.